ಸೋನು ಪಕ್ಷಿ ಮಿಂಕಿ ಪಕ್ಷಿಗೆ ಸಿಕ್ಕುವ ವರದ ಬಗ್ಗೆ ಎಲ್ಲಾ ಜಂತುಗಳಿಗೂ ಹೇಳ್ಬಿಡುತ್ತೆ. ಮಧ್ಯಾಹ್ನ ಆದ ತಕ್ಷಣ ಎಲ್ಲಾ ಜಂತುಗಳು ಮಿಂಕಿ ಪಕ್ಷಿಯ ಮನೆ ಹತ್ರ ಬರುತ್ತವೆ.
ಮಿಂಕಿ, ನಮ್ ಜೊತೆ ಬೇಗ ಬಾ. ಕಾಡಲ್ಲೊಂದು ಸಿಂಹ ಬಂದಿದೆ, ಅದ್ರಿಂದ ನೀನೇ ನಮ್ಮನ್ ಕಾಪಾಡಬೇಕು.
ನೀವೇನೂ ಚಿಂತೆ ಮಾಡ್ಬೇಡಿ, ನಾನು ಈಗ್ಲೇ ಹೋಗ್ತೀನಿ. ಹಂಗಂತೇಳಿ ಮಿಂಕಿ ತಕ್ಷಣ ಅವ್ರೆಲ್ಲಾರ ಜೊತೆ ಹೋಗಕ್ ಶುರು ಮಾಡತ್ತೆ. ಅದನ್ನ ಕಂಡು ಅವ್ರ ಅಪ್ಪ ಅಮ್ಮ ಚಿಂತೆಗೊಳಗಾಗ್ತಾರೆ. ಅದಕ್ಕೆ ಅವರು ಕೂಡ ಅವ್ರೆಲ್ಲರ ಹಿಂದೆನೆ ಹೋಗ್ತಾರೆ. ಅವ್ರು ಎಲ್ಲರೂ ಆ ಶೇರ್ ಕೂತಿರುವ ಜಾಗಕ್ಕೆ ಹೋಗ್ತಾರೆ. ಅದು ಒಂದು ಜಿಂಕೆಯನ್ನು ಸಾಯಿಸ್ಬಿಟ್ಟಿರುತ್ತೆ ಮತ್ತೆ ಅದರ ಮಾಂಸವನ್ನು ತಿಂತಾ ಇರುತ್ತೆ.
ಇವತ್ತಿಂದ ನಾನೇ ಕಾಡಿನ ರಾಜ.
ದುಷ್ಟ ಶೇರ್, ನಾನಿರೋವರೆಗೂ ನನ್ನ ಈ ಕಾಡಿನ ಜಂತುಗಳು ನಿನ್ನನ್ನ ರಾಜನಾಗಿ ಯಾರೂ ಖಂಡಿತ ಒಪ್ಕೊಳ್ಳಲ್ಲ. ನೀನು ಈಗಲೇ ಇವಾಗ್ಲೇ ಇಲ್ಲಿಂದ ಹೋಗ್ಬಿಡು.
ಎಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳು ಸುಮ್ಮನೆ ನಿಂತಿದ್ದಾರೆ, ಮತ್ತೆ ನೀನೊಂದ್ ಚಿಕ್ಕ ಹಕ್ಕಿ ನಂಗೆ ಹೇಳ್ತಾ ಇದ್ದೀಯಾ? <laughs>
ಹಂಗಂತ ಹೇಳಿ ಆ ಮಿಂಕು ಪಕ್ಷಿ ಅದರ ಕಣ್ಣನ್ನು ಮುಚ್ಕೊಂಡು ಹೀಗಂತ ಹೇಳುತ್ತೆ. ನನ್ನ ಕಣ್ಣು ಮುಂದೆ ನಿಂತಿರುವ ಈ ದುಷ್ಟನಾದ ಶೇರ್, ಇವನು ಹತ್ತು ದಿನದವರೆಗೂ ಒಂದು ಕಾಲು ಇಲ್ಲದೆ ಅಂಗವಿಕಲನಾಗಬೇಕು.